ಅಂದು ರಾಮ ರಾವಣರ ಮಧ್ಯದಲ್ಲಿ ನಡೆಯಿತು ಬಾಣಗಳ ಯುದ್ಧ. ಭೀಮ ದುರ್ಯೋಧನರ ಮಧ್ಯದಲ್ಲಿ ನಡೆಯಿತು ಗದಾಯುದ್ಧ. ಈ ಕಲಿಯುಗದ ರಾಜ ಮಹಾರಾಜರ ಮಧ್ಯದಲ್ಲಿ ನಡೆಯಿತು ಖಡ್ಗಗಳ ಯುದ್ಧ. ಆದರೆ ಇಂದು ಈ ನನ್ನಂತ ರಾಜಕೀಯರ ಮಧ್ಯದಲ್ಲಿ ನಡೆಯುತ್ತಿದೆ ಮೋಸದ ಯುದ್ಧ. ಈ ಮೋಸದ ಯುದ್ಧದಲ್ಲಿ ನಾನು ಗೆದ್ದು ಪ್ರವೀಣನಾಗಬೇಕೆಂದರೆ ನನ್ನ ಪ್ರಾಣ ಹೋಗಬೇಕು ಒಂದು, ಎಲ್ಲ ಆ ವೀರಧರ್ಮರ ಪ್ರಾಣ ಹೋಗಬೇಕು ಒಂದು ಎಂದು ಇವೆರಡರಲ್ಲೊಂದು ತೀರ್ಮಾನವಾಗಲೇಬೇಕು. ಯಾಕೆಂದರೆ ಆ ಮೋಸಗಾರ ಮನೋಹರನ ಮಾತನ್ನು ಕೇಳಿ ಏನೆಲ್ಲವನ್ನು ಮಾಡಬೇಕೆಂದು ನಂಬಿಕೊಂಡಿದ್ದೆ. ಆದರೆ ತನ್ನ ಹಿತಾಸಕ್ತಿಗಾಗಿ ತನ್ನ ಸೂಳೆಯನ್ನೇ ತಂಗಿ ಎಂದು ನಟಿಸಿ ಆ ಶಶಿಧರನಿಗೆ ಮದುವೆ ಮಾಡಿ ನನ್ನ ಕಾರ್ಯವನ್ನು ಪೂರ್ಣಗೊಳಿಸದೆ ಅವಳನ್ನೇ ಕೊಂದು ತನ್ನ ಕೆಲಸವನ್ನು ಸಾಧಿಸಿ ನನ್ನ ಕೆಲಸವನ್ನರ್ಧಕ್ಕೆ ನಿಲ್ಲಿಸಿದ ಪಾಪಿ. ನನ್ನ ತಂಗಿ ಲಕ್ಷ್ಮಿಯಳನ್ನು ಆ ಬೀರನಿಂದ ಅಗಲಿಸಿ ನನ್ನ ಮನೆಗೆ ಕರೆತರ್ತೇನೆಂದು ನೆಪ ಹೇಳಿ ಅವಳನ್ನೇ ಕೆಡಿಸಲು ಯತ್ನಿಸಿದೆ. ಆದಾಗ ಈಗ ನೀ ನನ್ನ ವೈರಿಯೇ ಸರಿ. ಮಾಂತ್ರಿಕ, ಏನೇ ಮಾಂತ್ರಿಕ,
ಈಗಲಾದ್ರೂ ನನ್ನ ಮಾತಿನ ಮೇಲೆ ತಮಗೆ ನಂಬಿಕೆ ಬಂತಲ್ರಿ ಗೌಡ್ರಿ? ಈ ನಿಮ್ಮ ಲಕ್ಷ್ಮಿಯನ್ನು ಅವರ ಮನೆಯಿಂದ ಹೊತ್ತು ತರಲು ಎಷ್ಟು ಕಷ್ಟಪಟ್ಟೆ ಗೊತ್ತೇ?
ಹೆದರಬೇಡ ಮಾಂತ್ರಿಕ, ಹೆದರಬೇಡ. ಈ ಪಟ್ಟಿರುವ ಕಷ್ಟಕ್ಕೆ ಮುಂದೊಂದು ದಿನ ಅದರ ಬೆಲೆ ಕಟ್ಟುತ್ತೇನೆ. ಆದರೆ ನಾನೀಗ ಆ ಬೀರನ ರಕ್ತ ಬೇಕು.
ನಿಮಗೇಕೆ ಗೌಡ್ರಿ ಆ ಚಿಂತೆ? ನಾವು ತಂದಿಟ್ಟ ಲಕ್ಷ್ಮಣನನ್ನು ಬಿಡಿಸಿಕೊಳ್ಳಲು ವೀರ ಇಲ್ಲಿ ಬಂದೇ ಬರುತ್ತಾನೆ. ಆಗ ನಿಮ್ಮ ಸೇಡು ತೀರಿಸಿಕೊಂಡು ಬಿಡಿ.
ಆಗ ನಿಮ್ಮ ಸೇಡು ತೀರುತ್ತೆ, ಮಾಂತ್ರಿಕನಿಗೆ ಬಹುಮಾನನೂ ಸಿಗುತ್ತೆ.
ಗೌಡ್ರಿ, ಆ ನೀಚ ಮನೋಹರ ನಮ್ಮ ಅರಮನೆ ಕಡೆ ಓಡಿ ಬರ್ತಾ ಇದ್ದಾನೆ.
ಹೌದಾ ಮಾಂತ್ರಿಕ? ಈ ಬಂದೂಕಿನಲ್ಲಿ ಎಷ್ಟು ಗುಂಡುಗಳಿವೆ?
4 ಗುಂಡುಗಳಿವೆ ಗೌಡ್ರಿ.
ಗೌಡ್ರೆ, ಒಂದು ಮನೋಹರನಿಗೆ, ಇನ್ನು ಉಳಿದು 3 ಆ ಧರ್ಮ ವೀರ ಶಶಿಧರನಿಗೆ.
ಹೌದು ಸೀತಾಪತಿ, ನಾಳೆ ನಮ್ಮ ಸರ್ಕಾರ ಡಿಜ್ವಾಲರಾಗೋದ್ರೊಳಗಾಗಿ ನನ್ನೆಲ್ಲ ಕೆಲಸ ಕಾರ್ಯಗಳು ಮುಗಿಯಬೇಕು. ಇಲ್ಲವಾದರೆ ಆ ಧರ್ಮದ ನುಡಿ ನನಗೆ ಬೆಂಕಿಯ ಕಿಡಿಗಳಾಗಿ ನನ್ನ ಪ್ರಾಣಕ್ಕೆ ಅಪಾಯ ತಂದೊಡ್ಡುತ್ತದೆ.
ಘಾತವಾಯಿತು ಗೌಡ್ರೆ, ಘಾತವಾಯಿತು,
ಘಾತವಾಯಿತು, ಎಲ್ಲ ಘಾತವಾಯಿತು.
ಲಾವಣ್ಯನಿಂದ ಉಳಿದ ಕೆಲಸ ಮುಗಿಸಬೇಕೆಂದು ಅವಳ ಹತ್ತಿರ ಹೋದಾಗ ಆ ಶಶಿಧರನು ನನ್ನನ್ನು ಕೊಲ್ಲಲು ಪ್ರಯತ್ನಪಟ್ಟ. ನನ್ನ ಜೀವ ಉಳಿಸಿಕೊಳ್ಳೋಕ್ಕೋಸ್ಕರ ಆ ಲಾವಣ್ಯನನ್ನು ನಾನೇ ಕೊಂದೇ ಬಿಟ್ಟೆ. ಈಗ ಆ ಶಶಿಧರನು ನನ್ನ ಕೊಲ್ಲಲು ಬರುತ್ತಿದ್ದಾನೆ.
ಮುಚ್ಚಲೇ ಬಾಯ್ನ, ನನ್ನ ಪ್ರತಿ.
ಕಾರ್ಯಕ್ಕಾಗಿ ನನ್ನ ಪ್ರತಿಯೊಂದು ಕಾರ್ಯ ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮ ಕಾಂಚನಕ್ಕೋಸ್ಕರ ಹೆಚ್ಚಿ ಬರುವ ಶಶಿಧರನ ಲಾಂಚಿಗೆ ಎದುರಿ ಎಲ್ಲಿಗೆ ನನ್ನ ಕತೆ ಮುಗಿಯಿತೆಂದು ಅವಳ ಸಂಪತ್ತನ್ನೆಲ್ಲ ದೋಚಿಕೊಂಡು ಮುತ್ತು ಕೊಡುವ ಮುಖಕ್ಕೆ ಮೆತ್ತಗೆ ನಿಂತು ನಿನ್ನ ಗುಂಡು ಹಾರಿಸಿ ನನ್ನಲ್ಲಿಗೆ ಏಡಿಯಾಗಿ ಓಡಿ ಬಂದೆಯ ಮಗಳೇ. ನೀನು ಸಾಮಾನ್ಯನಲ್ಲ. ನನ್ನ ಕಣ್ಣಲ್ಲಿಯೇ ಮಣ್ಣೆರಚಿ ನನ್ನನ್ನೇ ಬಗ್ಗಿ ನಡೆಸುವ ಉತ್ತರ ಕುಮಾರ ನೀನು. ಎನ್ನಂತ ಮೋಸಗಾರ ನನ್ನ ಗುಂಪಿನಲ್ಲಿರಬಾರದು. ತಗೋ ಇದರ ಪ್ರತೀಕಾರ. ತಗೋ ಇನ್ನು ಬೇಕು.
ಗೌಡ್ರಿ, ನನ್ನದು ತಪ್ಪಾಗಿದೆ, ಕ್ಷಮಿಸಿ ಬಿಡಿ. ಅಮ್ಮ,
ಸಾಧ್ಯವಿಲ್ಲ. ನನ್ನ ಸಾವು ತೀರಬೇಕಾದರೆ ನೀನು ಸಾಯಲೇಬೇಕು. ನನ್ನ ಆಟ ತೀರಬೇಕಾದರೆ ನಿನ್ನ ಮತ ಬೀಳಬೇಕು.
ಗೌಡ್ರೆ, ಗದ್ದಲಾಗ ಆಡ್ಸ್ಬೇಡ್ರಿ ಉಸಿಗುಂಡು, ನನ್ನ ಮಾತು ಕೇಳ್ರಿ.
ಸೀತಾಪತಿ ಆದರೂ ಪರವಾಗಿಲ್ಲ, ಮೊದಲು ಇವನು ಸಾಯಲೇಬೇಕು.
ಗೌಡ್ರಿ, ನನ್ನದು ತಪ್ಪಾಗಿದೆ, ಕ್ಷಮಿಸಿ ಬಿಡಿ. ನನ್ನ ಮಾತು ಕೇಳಿ.
ನಿನ್ನ ಮಾತು ಕೇಳಕ್ ಏನ್ ಉಳ್ದೈತಿಲೇ ತಮ್ಮ, ಎಲ್ಲ ಮುಗಿತಿ. ಮಾಡು ಪರಮಾತ್ಮನ ಧ್ಯಾನ.
ಮಾಂತ್ರಿಕ, ಇವರು ಮಾಡುವುದನ್ನು ಏಕೆ ನೋಡುತ್ತಾ ನಿಂತಿರುವೆ? ಬೇಗ ಎತ್ತಿ ಬೀಸೋ ನಿನ್ನ ಕತ್ತಿನ ಇವನ ನೆತ್ತಿಯನ್ನು ಸೀಳಿ ನಮ್ಮ ಹಿಂದಿನ ಮನೆಯಲ್ಲಿರುವ ಅಲಮಾರಿಯಲ್ಲಿ ಇವನನ್ನು ಹೂತಾಕಿಬಿಡು.
ಆಯ್ತು ದಣಿ, ಈತ ನನ್ನ ಕಣ್ಣನ್ನೇ ತಪ್ಪಿಸಿ ತುಪ್ಪ ಉಣ್ಣಬೇಕೆಂದು ಅಪ್ಪಲು ಹೋಗಿ ನನ್ನ ದಾರಿಗೆ ಅಡ್ಡವಾದ ಇವನ ದರಿದ್ರನನ್ನು ಇಲ್ಲೇ ಹಾಕುತ್ತೇನೆ.
ಗೌಡ್ರ, ಮುಗೀತ್ರಿ ಅವ್ರ ಕತೆ.
ಮುಂದೇನು ಮಾಡಬೇಕು ಯೋಚನೆ ಮಾಡ್ರಿ.
ಇನ್ನು ಬೀರ ಬರುತ್ತನ ಆ ಲಕ್ಷ್ಮಣ್ ಬಿಡಿಸಾಕ ಅಂದು ಇನ್ನು ಮೂರು ಗುಂಡು ಹಾಕ್ರಿ ಅದ್ರ ಗೋಲಿ ಒಳಗ.
ಅಲ್ಲಿಗೆ ಅವರೆಲ್ಲ ಕತೆ ಮುಕ್ತಾಯ.
ಬನ್ನಿ, ಎಲ್ಲಾರು ಹೋಗೋಣ.
ಬನ್ನಿ.